Tamil Nadu ಹಾಗೇನೆ ಪುದುಚೇರಿಯಲ್ಲಿ ಫೆಂಗಲ್ ಅಬ್ಬರ ತೀವ್ರಗೊಂಡಿದೆ. ರಣಮಳೆಗೆ ತಮಿಳುನಾಡಿನ ಜನ ತತ್ತರಿಸಿ ಹೋಗಿದ್ದಾರೆ. ಪುದುಚೇರಿಯಲ್ಲಿ ದಾಖಲೆ ಪ್ರಮಾಣದಲ್ಲಿ ಮಳೆ ಆಗಿದೆ. ಈ ಮಳೆಯ ಪ್ರಮಾಣ ಹೆಂಗಿದೆ ಅಂದ್ರೆ ಮನೆಗಳಿಗೆ ನೀರು ನುಗ್ಗಿದೆ, ಕಾರು ಬೈಕ್ ಎಲ್ಲ ಮುಳುಗಡೆ ಆಗ್ಬಿಟ್ಟಿದೆ. ತಮಿಳುನಾಡು ಹಾಗೇನೆ ಪುದುಚೇರಿಯಲ್ಲಿ ಫೆಂಗಲ್ ಚಂಡಮಾರುತದ ಅಬ್ಬರ ಇದೆ. ರಣಮಳೆಗೆ ಆ ಭಾಗದ ಜನರು, ಅದರಲ್ಲೂ ತಮಿಳುನಾಡಿನ ಜನರು ತತ್ತರಿಸಿ ಹೋಗಿದ್ದಾರೆ. ಪುದುಚೇರಿಯಲ್ಲಿ ದಾಖಲೆ ಪ್ರಮಾಣದಲ್ಲಿ ಮಳೆ ಆಗಿದೆ. ಒಂದ್ ಕಡೆ ಮನೆಗಳಿಗೆ ನೀರು ನುಗ್ಗಿದೆ, ಮತ್ತೊಂದ್ ಕಡೆ ಕಾರು ಬೈಕ್ ಎಲ್ಲ ಮುಳುಗಡೆ ಆಗಿದೆ. ಮನೆಯಿಂದ ಆಚೆ ಬರೋದಕ್ಕೂ ಕೂಡ ನಿವಾಸಿಗಳು ಪರದಾಟವನ್ನ ಪಡ್ತಾ ಇದ್ದಾರೆ. ತಗ್ಗು ಪ್ರದೇಶದ ಜನರನ್ನ ಸುರಕ್ಷಿತ ಸ್ಥಳಗಳಿಗೆ ಸ್ಥಳಾಂತರ ಮಾಡಲಾಗಿದೆ. ಇನ್ನು ಕೃಷ್ಣಗಿರಿ ಜಿಲ್ಲೆಯಲ್ಲಿ ದಾಖಲೆ ಪ್ರಮಾಣದ ಮಳೆಯಾಗಿದೆ. ಉತ್ತಂಗರೈನಲ್ಲಿ ಐನೂರ ಮೂರು ಮಿಲಿಮೀಟರ್ ದಾಖಲೆ ಮಳೆಯಾಗಿದೆ. ಉತ್ತಂಗರೈ ಬಳಿಯ ವಾಣಿಯಂಬಾಡಿ ರಸ್ತೆ ಜಲಾವೃತ ಆಗಿದೆ. ಜನರನ್ನ ಸುರಕ್ಷಿತ ಸ್ಥಳಗಳಿಗೆ ರವಾನೆ ಮಾಡಲಾಗ್ತಾ ಇದೆ. ದೃಶ್ಯದಲ್ಲಿ ನಾವು ಗಮನಿಸ್ತಾ ಇದ್ದೀವಿ. ಪುದುಚೇರಿಯಲ್ಲಿ ಆರ್ಮಿಯಿಂದ ಸ್ಥಳೀಯರ ರಕ್ಷಣಾ ಕಾರ್ಯಾಚರಣೆ ನಡೀತಾ ಇದೆ. ಇನ್ನು ರೋಡ್ ಮೇಲೆಲ್ಲ ಸುಮಾರಡಿ ನೀರು ನಿಂತಿದೆ, ಮನೆಗೂ ನೀರು ನುಗ್ಗಿದೆ, ಮತ್ತೆ ಕಾರು ಬೈಕ್ ಎಲ್ಲ ನೀರಲ್ಲಿ ಜಲಾವೃತ ಆಗಿದೆ. ಇನ್ನು ರಸ್ತೆಯಲ್ಲಿ ಓಡಾಡೋದಕ್ಕೆ, ಸಂಚಾರ ಮಾಡೋದಕ್ಕೆ ವಾಹನ ಸವಾರರು ಪರದಾಟವನ್ನ ಪಡ್ತಾ ಇದ್ದಾರೆ. ಇನ್ನು ಬೋಟ್ಗಳ ಮುಖಾಂತರ ಅಪಾರ್ಟ್ಮೆಂಟ್ ನಿವಾಸಿಗಳನ್ನ ಸುರಕ್ಷಿತ ಸ್ಥಳಗಳಿಗೆ ಸ್ಥಳಾಂತರ ಮಾಡುವಂತ ಕೆಲಸನೂ ಆಗ್ತಾ ಇದೆ.
Money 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 money.
ಫೆಂಗಲ್ನ ಅಬ್ಬರದಿಂದ ಪ್ರಮುಖವಾಗಿ ತಮಿಳುನಾಡು ಮತ್ತೆ ಪುದುಚೇರಿ ಜನ ತತ್ತರಿಸಿ ಹೋಗಿದ್ದಾರೆ. ಸುರಕ್ಷಿತ ಸ್ಥಳಗಳಿಗೆ ಜನರನ್ನ ಸ್ಥಳಾಂತರ ಮಾಡುವಂತ ಕೆಲಸ ಆಗ್ತಾ ಇದೆ. ಇನ್ನು ಬೋಟ್ ಮುಖಾಂತರ ಅಲ್ಲಿ ಸಿಬ್ಬಂದಿ ಬಂದು ಅಪಾರ್ಟ್ಮೆಂಟ್ ನಿವಾಸಿಗಳನ್ನ ಬೇರೆಡೆಗೆ ಸ್ಥಳಾಂತರ ಮಾಡ್ತಾ ಇದ್ದಾರೆ. ಇನ್ನೊಂದು ಕಡೆ ರಸ್ತೆ ಮೇಲೆ ಸುಮಾರಡಿ ನೀರು ನಿಂತಿದೆ. ವಾಹನ ಸವಾರರು ಪರದಾಡುವಂತ ಪರಿಸ್ಥಿತಿ. ಮನೆಗಳಿಗೆ ನೀರು ನುಗ್ಗಿದೆ, ತಗ್ಗು ಪ್ರದೇಶಕ್ಕೆ ನೀರು ನುಗ್ಗಿದೆ. ತಮಿಳುನಾಡಿನ ಕೃಷ್ಣಗಿರಿ ಜಿಲ್ಲೆಯಲ್ಲಿ ಫೆಂಗಲ್ ಆರ್ಭಟಕ್ಕೆ ದಾಖಲೆಯ ಮಟ್ಟದಲ್ಲಿ ಮಳೆಯಾಗಿದೆ. ವರುಣನ ಆರ್ಭಟಕ್ಕೆ ಉತ್ತಂಗರೈನಲ್ಲಿ ನಾನಾ ಅವಾಂತರಗಳು ಸೃಷ್ಟಿಯಾಗಿದೆ. ಕೆರೆ ತುಂಬಿ ಒಡೆದಂತ ಪರಿಣಾಮ ಹಲವು ಪ್ರದೇಶಗಳು ಜಲಾವೃತವಾಗಿದ್ರೆ ರಸ್ತೆಯಲ್ಲಿ ನಿಲ್ಲಿಸಿದ್ದ ವಾಹನಗಳು ಕೊಚ್ಕೊಂಡು ಹೋಗಿವೆ. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀವಿ. ಕಾಮರಾಜನಗರ, ಕೆನಡಿ ನಗರ ಸೇರಿದಂತೆ ಹಲವೆಡೆ ಮನೆಗಳು ಜಲಾವೃತವಾಗಿವೆ. ಮನೆ ಎದುರು ಹಾವುಗಳ ಕಾಟ ಹೆಚ್ಚಾಗಿದೆ. ನೀರಲ್ಲಿ ಈ ತರ ಹಾವುಗಳು, ಸರೀಸೃಪಗಳೆಲ್ಲ ಬರ್ತಾ ಇದ್ದಾವೆ. ಇದರಿಂದಾಗಿ ಜನರಿಗೆ ಆತಂಕ ಜಾಸ್ತಿ ಆಗ್ತಾ ಇದೆ.
ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀವಿ, ನೀರು ಎಷ್ಟು ಫೋರ್ಸ್ಫುಲಿ ಬರ್ತಾ ಇದೆ ಅಂತಂದ್ರೆ ಅಲ್ಲಿ ಪಾರ್ಕ್ ಮಾಡಿದ್ದಂತ ವಾಹನಗಳು, ಮಿನಿ ಬಸ್ಗಳು, ಟೆಂಪೋಗಳು, ಕಾರ್ಗಳೆಲ್ಲ ಆ ನೀರಿನ ರಭಸಕ್ಕೆ ಕೊಚ್ಕೊಂಡು ಹೋಗ್ತಾ ಇದೆ. ಅಲ್ಲಿ ಕೆರೆ ಕಟ್ಟೆ ಒಡೆದು ರಸ್ತೆ ಜಲಾವೃತ ಆಗಿದೆ. ಅಲ್ಲಿ ನಿಲ್ಸಿದಂತ ವಾಹನಗಳು ಕೂಡ ನೀರಲ್ಲಿ ತೇಲ್ಕೊಂಡು ಹೋಗ್ತಾ ಇವೆ. ಇನ್ನೊಂದ್ ಕಡೆ ನೀರಲ್ಲಿ ಸಹಜವಾಗಿ ಪ್ರವಾಹ ಬಂದಂತ ಸಂದರ್ಭದಲ್ಲಿ ಈ ತರ ಹಾವುಗಳೆಲ್ಲ ಬರೋದು ಸಹಜನೇ. ಈ ತರ ಮನೆ ಮುಂದೆ ಹಾವೆಲ್ಲ ಬಂದಾಗ ಜನ ಆತಂಕದಲ್ಲಿದ್ದಾರೆ. ಇತ್ತ ತಮಿಳುನಾಡಿನ ಸರಬಂಗ್ನಲ್ಲಿಯೂ ಕೂಡ ಪ್ರವಾಹದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಸರಪಂಗ ನದಿಯಲ್ಲಿ ನದಿ ನೀರು ಭೋರ್ಗರಿತಾ ಇದ್ದು ಹಲವು ಗ್ರಾಮಗಳಲ್ಲಿ ಸಂಚಾರ ಸ್ಥಗಿತವಾಗಿದೆ. ಇತ್ತ ಪ್ರವಾಹದಲ್ಲಿ ಸಿಲುಕಿದ್ದ ವೃದ್ಧೆ ಚಿತ್ತಾಯಿ ಅನ್ನೋರು ಮನೆಯ ಟೆರೆಸ್ ಮೇಲೇರಿದ್ರು. ರಕ್ಷಣೆಗಾಗಿ ಅಂಗಲಾಚ್ತಾ ಇದ್ರು. ರಕ್ಷಣೆಗೆ ಶೀಘ್ರ ಕ್ರಮ ಕೈಗೊಳ್ಳಬೇಕು ಅಂತ ಗ್ರಾಮಸ್ಥರು ಒತ್ತಾಯ ಮಾಡಿದ್ದಾರೆ.
ம் தண்ணியா அதிகரிக்குது.
தண்ணிலாம் வடியாதுப்பா. மழை திருப்பி ரெண்டு நாளைக்கு இருக்கு.
ಇನ್ನು fengal ಚಂಡಮಾರುತ ಎಫೆಕ್ಟ್ ಕೇರಳಕ್ಕೂ ತಟ್ಟಿದೆ. ಪಟ್ಟಣಂತಿಟ್ಟ ಜಿಲ್ಲೆಯಲ್ಲಿ ಭಾರೀ ಪ್ರಮಾಣದಲ್ಲಿ ಮಳೆಯಾಗ್ತಾ ಇದೆ. ಇನ್ನು ಮಳೆಯ ನಡುವೆಯೇ ಶಬರಿಮಲೆ ದೇವಸ್ಥಾನಕ್ಕೆ ಆಗಮಿಸಿದಂತ ಭಕ್ತರು ಅಯ್ಯಪ್ಪನ ದರ್ಶನ ಪಡಿತಾ ಇದ್ದಾರೆ. ಪಂಪೈ ಸೇರಿದಂತೆ ನದಿ ನೀರಿನ ಮಟ್ಟ ಹೆಚ್ಚಳವಾಗಿರೋದ್ರಿಂದ ಭಕ್ತರು ಸ್ನಾನ ಮಾಡದಂತೆ ಸೂಚನೆಯನ್ನ ನೀಡಲಾಗಿದೆ. ನಿನ್ನೆ ರಾತ್ರಿ ಹತ್ತು ಗಂಟೆವರೆಗೆ ಕೇವಲ ಅರವತ್ತು ಸಾವಿರದ ಒಂಬೈನೂರ ಎಂಬತ್ಮೂರು ಭಕ್ತರು ಮಾತ್ರ ಸ್ವಾಮಿಯ ದರ್ಶನ ಪಡೆದರು. ಉಳಿದ ಹತ್ತು ಸಾವಿರಕ್ಕೂ ಹೆಚ್ಚು ಭಕ್ತರು ಆನ್ಲೈನ್ ಬುಕಿಂಗ್ ಅನ್ನ ರದ್ದುಗೊಳಿಸಲಾಗಿದೆ. ಇನ್ನು ಫೆಂಗಲ್ ಎಫೆಕ್ಟ್ಗೆ ತಮಿಳುನಾಡಿನ ವಿರುದುನಗರದಲ್ಲಿ ಗುಡ್ಡ ಕುಸಿದು ಸಾಕಷ್ಟು ಅವಾಂತರಗಳು ಸೃಷ್ಟಿಯಾಗಿದೆ. ಗುಡ್ಡ ಕುಸಿತದಿಂದ ತಗ್ಗು ಪ್ರದೇಶದಲ್ಲಿ ನೀರು ನುಗ್ಗಿದ್ದು ಬೈಕ್ಗಳು ಕೊಚ್ಕೊಂಡು ಹೋಗಿ ಮಣ್ಣಿನ ಅಡಿ ಸಿಲುಕಿವೆ. ಇತ್ತ tiruvannamalai ಜಿಲ್ಲೆಯ ಕೋಡಿಕುಪ್ಪಂನಲ್ಲಿ ಪ್ರವಾಹದ ನಡುವೆನೇ ಸ್ಥಳೀಯರು ಬಲೆ ಹಿಡಿದು ಮೀನು ಶಿಕಾರಿಯಲ್ಲಿ ಬ್ಯುಸಿಯಾಗಿದ್ರು.